ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಬ್ರೋಕನ್ ವೀಟ್ದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿಪ್ಪ. ಅದನ್ನು ನಿಮಗೊಂದು ರೆಸಿಪಿ ಹಾಕ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ, ಓಕೆನಾ? ಮತ್ತು ಸ್ಪೆಷಲ್ಲು ಎ ಎಮ್ ಸಿ ಪಾತ್ರೆಯಲ್ಲಿ ವಿ ಬ್ರೋಕನ್ ವೀಟ್ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ಓಕೆನಾ? ಇದಕ್ಕೆ ಬೀನ್ಸು, ಕ್ಯಾರೆಟು, ಸೀಮೆ ಬದನೆಕಾಯಿ, ಗೆಡ್ಡೆಕೋಸು, ಈರುಳ್ಳಿ, ಬೀಟ್ರೋಟು, ದಪ್ಪ ಮೆಣಸಿನ್ಕಾಯಿ, ಎಲೆಕೋಸು, ಬಟಾಣಿ ತೊಗೊಂಡಿದ್ದೀನಪ್ಪ. ನೋಡಿಪ್ಪ, ಪಾತ್ರೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಒಂದು ಸ್ಪೂನಷ್ಟು. ಇದಕ್ಕೆ ಬ್ರೋಕನ್ ವೀಟ್ ಹಾಕ್ತಾಯಿದ್ದೀನಪ್ಪ. ಇದು ಸ್ವಲ್ಪ ಕೆಂಪಗೆ ಹುರಿಬೇಕಪ್ಪ. ಇದು ಕೆಂಪಗಾಗಬೇಕು ಸ್ವಲ್ಪ, ಇಲ್ಲಾಂದರೆ ಮುದ್ದೆ ಮುದ್ದೆ ಹಾಕ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಕೆಂಪಿಗೆ ಹುರ್ಕೊಂಡ್ರೆ ಒಳ್ಳೇದು ಇದು. ನೋಡಿಪ್ಪ, ಇಷ್ಟು ಕೆಂಪಗಾಗಿದೆ ಅಲ್ವಾ, ಇಷ್ಟು ಕೆಂಪಗಾಗಬೇಕು. ಇದಕ್ಕೆ ನೋಡಿ, ಇದರಲ್ಲೇ ತೊಗೊಂಡಿರೋದು ನಾನು ಒಂದು ಬೌಲು ರವೆ, ಬ್ರೋಕನ್ ವೀಟು. ಇದರಲ್ಲೇ ಎರಡು ಬೌಲ್ ನೀರು ಹಾಕ್ತೀನಪ್ಪ. ಒಂದಕ್ಕೆ ಎರಡು ನೀರು ಹಾಕ್ಕೊಳ್ಳಿ. ಒಂದು ಬೌಲ್ಗೆ ಎರಡು ಬೌಲ್ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿಪ್ಪ. ಮತ್ತು ಇದನ್ನು ಸ್ವಲ್ಪ ಕೂಗಿಸ್ಕೊಂಡ್ರೆ ಒಳ್ಳೇದು ನೀವು. ನೋಡಿಪ್ಪ, ಪಾತ್ರೆ ಇಟ್ಟಿದ್ದೀನಿ, ಎಣ್ಣೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ ನೀವು, ಎಷ್ಟು ಉಪ್ಪಿಟ್ಟು ಮಾಡ್ತೀರಾ ಅಷ್ಟು. ಹಸಿಮೆಣಸಿನ್ಕಾಯಿ, ಗೋಡಂಬಿ, ಕರಿಬೇವಿನ ಸೊಪ್ಪು, ಇದು ಸ್ವಲ್ಪ ಹಾಕಿ ನೋಡಿಪ್ಪ. ಇದೆಲ್ಲ ಸ್ವಲ್ಪ ಇಷ್ಟ ಆಗಲಿ ನೋಡಿ, ಈ ಥರ ಆದರೆ ಕೆಂಪಗೆ. ಆಮೇಲೆ ಈರುಳ್ಳಿ ಹಾಕ್ಕೊಳ್ಳಿ.
ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಬ್ರೋಕನ್ ವೀಟ್ ಹಾಕಿದಾಗ ಈ ಥರ ಎಲ್ಲ ತರಕಾರಿ ನೀವು ಸೇರಿಸ್ಕೊಂಡ್ರೆ ಅಪ್ಪ ಪೂರಾ ಹೆಲ್ದಿ, ಪೂರಾ ಹೆಲ್ದಿ. ಮತ್ತು ಹೊಟ್ಟೆ ಕೂಡ ಏನು ಪ್ರಾಬ್ಲಮ್ ಆಗಲ್ಲ. ಎಷ್ಟು ಏಜ್ ಆದವ್ರು ತಿನ್ನಲಿ, ಮಕ್ಕಳು ತಿನ್ನಲಿ, ತುಂಬ ಹೆಲ್ದಿ ಇರುತ್ತೆಪ್ಪ. ಎಲೆಕೋಸು, ಕ್ಯಾಪ್ಸಿಕಮ್, ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿಪ್ಪ, ಸ್ವಲ್ಪ ಉಪ್ಪು ತರಕಾರಿಗೆ, ಸ್ವಲ್ಪ ಗೋಧಿ ನುಚ್ಚಿಗೂ ಹಾಕಿದ್ದೀನಿ, ಬ್ರೋಕನ್ ವೀಟಿಗೂ ಸ್ವಲ್ಪ ಹಾಕಿದ್ದೀನಿ, ಹುರಿದು ಬೇಯಲಿಕ್ಕೆ ಇಟ್ಟಿದ್ದೀನಲ್ಲ ಅದಕ್ಕೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ, ಈ ಥರ ಇರಬೇಕು. ನೋಡಿಪ್ಪ, ಎಲ್ಲ ತರಕಾರಿ ಕ್ಲೀನ್ ಮಾಡಿ ಸಣ್ಣಗೆ ಹೆಚ್ಚಿ ನೋಡಿ ಈ ಥರ ಒಗ್ಗರಣೆಯಲ್ಲಿ ಮಾಗಬೇಕು. ಎಲ್ಲನೂ ಎಲ್ಲನೂ ತುಂಬಿಟ್ಟು ಈ ಥರ ಹಾಡಿಸಿ ನೋಡಿಪ್ಪ. ಅರಿಶಿನ ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಈ ಥರ. ಇದು ಸ್ಪೆಷಲ್ ಏನು ಗೊತ್ತಪ್ಪ, ವಿಶೇಷ ಅಂದರೆ ನಾನು ಎ ಎಮ್ ಸಿ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಇದು ಸರ್ಜಿಕಲ್ ಸ್ಟೀಲ್ ಗ್ರೇಡಪ್ಪ ಪಾತ್ರೆ, ತುಂಬ ಹೆಲ್ದಿ. ಇದರಲ್ಲಿ ಊಟ ಎಲ್ಲ ತುಂಬ ಟೇಸ್ಟಿಯಾಗಿರುತ್ತೆ ಈ ಪಾತ್ರೆಯಲ್ಲಿ. ನೋಡಿಪ್ಪ, ಎಲ್ಲ ಮಿಕ್ಸ್ ಆಯ್ತಲ್ವ. ಈಗ ಸ್ಟವ್ ಸಿಮ್ ಮಾಡಿ, ಕಡಿಮೆ ಮಾಡಿ, ಸ್ವಲ್ಪ ಕ್ಲೋಸ್ ಮಾಡಿ. ನೋಡಿಪ್ಪ, ಇಂಡಿಕೇಟ್ರ್ ಫುಲ್ ಆಗಿದೆ. ಈಗ ಓಪನ್ ಮಾಡ್ತೀನಿ ನೋಡಿ, ಈಗ ಕರೆಕ್ಟಾಗಿ ಬೆಂದಿದೆ. ನೋಡಿಪ್ಪ, ತೆಂಗಿನಕಾಯಿ ತುರಿನೂ ಹಾಕ್ತೀನಿ ಈಗ. ಇದು ಬೇಯಿಸಿದ್ದೀನಲ್ಲಪ್ಪ ಗೋಧಿ ನುಚ್ಚು, ಅದು ಹುರಿದ್ಬಿಟ್ಟು ಒಂದಕ್ಕೆ ಎರಡು ಇಟ್ಕೊಳ್ಳಿಪ್ಪ ಇದು ನೀರು. ನೋಡಿ ನೋಡಿಪ್ಪ, ಬೆಂದಿರೋದು ಗೋಧಿ ನುಚ್ಚು ಹಾಕಿದ್ದೀನಿ ನೋಡಿ, ಗಮ್ ಅನ್ನತ್ತೆ. ಕೊತ್ತಂಬರಿ, ಸ್ವಲ್ಪ ನಿಂಬೆಹಣ್ಣು. ಈಗ ಬ್ರೋಕನ್ ವೀಟ್ ಉಪ್ಪಿಟ್ಟು ಎಷ್ಟು ಚೆನ್ನಾಗಿದೆ ನೋಡಿಪ್ಪ. ಈಗ ಒಂದ್ಸಲ ಉಪ್ಪು ನೋಡ್ಕೊಳ್ಳಿಪ್ಪ, ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾದ್ರೆ ಹಾಕ್ಕೊಳ್ಳಿ, ಓಕೆನಾ. ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ, ಒಂದು ಐದು ನಿಮಿಷ ಕ್ಲೋಸ್ ಮಾಡಿ. ನೋಡಿಪ್ಪ, ಓಪನ್ ಮಾಡಿ ಒಂದು ಎರಡು ಚಮಚ ತುಪ್ಪ ಹಾಕಿಪ್ಪ, ಸಾಕು. ಈಗ ನೋಡಿ, Broken wheat mix vegetable uppittu. ನೀವು ಮತ್ತೆ ಮತ್ತೆ ಮಾಡ್ತೀರಾ. ಈಗ ನಿಮಗೆ ಸರ್ವ್ ಮಾಡ್ತೀನಿಪ್ಪ. ನೋಡಿ, ಟೇಸ್ಟಿ ಬ್ರೋಕನ್ ವೀಟ್ ಉಪ್ಪಿಟ್ಟು. ನೋಡಿ, ಟೇಸ್ಟ್ ನೋಡಿ, ಲೈಕ್ ಕೊಡಿ, ಓಕೆನಾ?